Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಫಸ್ಟು ಹೇಗೆ ಸಪೋರ್ಟ್ ಮಾಡ್ತಿದ್ರು ಅದೇ ಥರ ಇವಾಗಲೂ ಸಪೋರ್ಟ್ ಮಾಡ್ತಾ ಹೋಗಿ. ಇವತ್ತು ನಾನು ಶೇರ್ ಮಾಡ್ಕೊತಾ ಇರೋ ವೀಡಿಯೋ ಬಂದು ನನ್ನ ಪಾಪು ನಾಮಕರಣದ್ದು. ಈ ನಮ್ಮ ಕಡೆ ಹೇಗೆ ಅಂದರೆ, ಪಾಪು ನಾಮಕರಣ ದಿವಸನೇ ಸ್ವಲ್ಪ ಪೂಜೆ ಎಲ್ಲ ಮಾಡಿಸ್ತೀವಿ. ಹೆಸರಲ್ಲಿ ಏನಾದ್ರು ದೋಷ ಇದ್ದರೆ, ಅವಳು ಹುಟ್ಟಿದಾಗ ಏನಾದ್ರು ದೋಷ ಇದ್ದರೆ ಎಲ್ಲನೂ ಸರಿಯಾಗಲಿ ಅಂತ ಹೇಳಿ ನಾವು ಒಂದು ಚೆನ್ನಾಗಿರೋ ಹೆಸರು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸ್ಬಿಟ್ಟೆ ಪಾಪುಗೆ ನಾಮಕರಣ ಮಾಡೋಣ ಅಂತೇಳಿ. ಫಸ್ಟ್ನೇ ಪಾಪುಗೆ ಚೆನ್ನಾಗಿ ಗ್ರ್ಯಾಂಡಾಗೇ ಮಾಡಿದ್ವಿ. ಸೊ ಇವಳಿಗೆ ಯಾಕೆ ಮಾಡಬಾರ್ದು ಅಂತೇಳಿ ಇವಳಿಗೂ ಸ್ವಲ್ಪ ಗ್ರ್ಯಾಂಡಾಗೆ ಮಾಡೋಣ ಅಂತೇಳಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ. ಲಾಸ್ಟ್ ಮೂಮೆಂಟಲ್ಲಿ ನಮಗೆ ಈ ಪಾರ್ಟಿ ಹಾಲ್ ಸಿಕ್ಕಿದ್ದು. ಹಾಗಾಗಿ ಪಾರ್ಟಿ ಹಾಲಲ್ಲಿ ನಾವು ಹೆಸರನ್ನ ಇಡೋಣ ಅಂತ ಡಿಸೈಡ್ ಆಯಿತು. ನಮ್ಮ ಕಡೆ ನೋಡಿ ಅತ್ತೆ ಆದವರು ಪಾಪುಗೆ ತೊಟ್ಲು ತೂಗಿ ಹೆಸರು ಶಾಸ್ತ್ರ ಇದೆ. ನಿಮ್ಮ ಎಲ್ಲರ ಕಡೆಯೂ ಜಾಸ್ತಿ ಇದೇ ಥರನೇ. ಸೊ ಹಾಗಾಗಿ ಅವಳಿಗೆ ಮೂರು ಜನ ಅತ್ತೆಂದಿರು ಅವರೇನೆ ಪಾಪುಗೆ ಹೆಸರು ಇಡ್ತಾ ಇರೋದು. ಈ ತನ್ವಿ ತುಂಬಾ ಸೈಲೆಂಟು. ಅವಳು ಜಾಸ್ತಿ ಏನು ಹಠ ಅದು ಆಗಿರ್ಬೋದು, ಅದು ಕಿರಿಕಿರಿ ಆಗಿರ್ಬೋದು, ಅದೇನು ಮಾಡೋದಿಲ್ಲ. ಸಮ್ಟೈಮ್ಸ್ ಅಷ್ಟೇ ಅವಳಿಗೆ ಕಿರಿಕಿರಿ ಆದಾಗ ಅಷ್ಟೇ ಅವಳು ಆ ಥರ ಮಾಡೋದು ಅಷ್ಟೇ. ನಮ್ಮ ಹಸ್ಬೆಂಡಿಗಂದರೂ ಸಿಕ್ಕಾಪಟ್ಟೆ ಮಗಳ ಮೇಲೆ ಪ್ರೀತಿ, ಸ್ವಲ್ಪ ಏನೂ ಅಳೋಂಗಿಲ್ಲ, ಏನೂ ಇಲ್ಲ, ತುಂಬ ಮುದ್ದು ಮಾಡ್ತಾ ಇರ್ತಾರೆ. ನಾನು ಕೂಡ ಸಿಂಪಲಾಗಿ ಮೇಕಪ್ ಮಾಡಿಸ್ಕೊಂಡಿದ್ದೆ. ಪಾಪು ಇಟ್ಕೊಂಡು ನನಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಕ್ಕೆ ಅದೆಲ್ಲ ಆಗಲ್ಲ ಅಂತ ಹೇಳಿ ಸಿಂಪಲಾಗಿ ಹಾಗೆ ಮೇಕಪ್ ಮಾಡಿಸ್ಕೊಂಡಿದ್ದೆ. ನನ್ನ ಫ್ರೆಂಡೇ ಮೇಕಪ್ ಮಾಡಿದ್ದು. ಇವಾಗ ನನ್ನ ಮಗಳ ಪಾಪುದು ನೇಮ್ ರಿವೀಲ್ ಮಾಡೋ ಟೈಮ್ ಬಂತು. ತುಂಬ ಹೆಸರು ಹುಡುಕ್ಬಿಟ್ಟು ನಾವು ನೇಮು ಸೆಲೆಕ್ಷನ್ ಮಾಡಿದ್ದು ಹಿತನ್ವಿ ಪವರ್ ಅಂತ ಹೇಳಿ. ಇದು ಬಂದುಬಿಟ್ಟು ಗೋಲ್ಡನ್ ನೇಮ್ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆಯದು ಇವಳು ಹೆಸರು ಅಂತ ಹೇಳಿ ನಾವು ಸೆಲೆಕ್ಟ್ ಮಾಡಿದ್ದು. ಹಾಗೆಯೇ ಈ ಹೆಸರಲ್ಲಿ ತುಂಬಾ ಒಳ್ಳೆಯದಾಗಿದೆ.